ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು, ಹುಟ್ಟು ಹೋರಾಟಗಾರರಾಗಿರ್ತಕ್ಕಂಥ ಮಾಜಿ ಪ್ರಧಾನಮಂತ್ರಿಗಳು, ದಣಿವರಿಯದ ನಾಯಕ ಅಂತಕ್ಕಂಥದ್ದು ಇವತ್ತು ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ವಿಶೇಷವಾಗಿ ರೈತಾಪಿ ವರ್ಗ ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಭರವಸೆ ಪ್ರತಿ ಹಂತ ಹಂತದಲ್ಲೂ ಕೂಡ ನಾವು ನೋಡ್ಕೊಂಡು ಬಂದಿದ್ದೇವೆ. ಕೆಂಪು ಕೋಟೆ ಮೇಲೆ ರಾಷ್ಟ್ರ ಧ್ವಜವನ್ನು ಆರಿಸಿರ್ತಕ್ಕಂಥ ಏಕೈಕ ಕನ್ನಡಿಗ, ಮಾಜಿ ಪ್ರಧಾನಮಂತ್ರಿಗಳು, ಪಕ್ಷದ ವರಿಷ್ಠರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದೇವೇಗೌಡರು ಸಾಹೇಬರ ಈ ಒಂದು ಕಾರ್ಯಕ್ರಮದ ಆಗಮನಕ್ಕೋಸ್ಕರ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಎಲ್ಲ ದೇವರ ನಾಡಿನ ಎಲ್ಲ ನನ್ನ ಆತ್ಮೀಯ ತಾಲೂಕಿನ ರೈತಾಪಿ ವರ್ಗದ ಬಂಧುಗಳೇ, ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ನಮ್ಮ ತಾಯಂದ್ರಗಳೇ, ತಾಲೂಕಿನ ಹಿರಿಯಕರೇ, ಯುವ ಸಮುದಾಯದ ನನ್ನ ಅಣ್ಣ ತಮ್ಮಂದರೇ, ಅಕ್ಕ ತಂಗಿಯರೇ, ಈಗ ತಾನೇ ತಮ್ಮೆಲ್ಲರನ್ನು ಕುರಿತು ಸಮಯಾವಕಾಶ ಕಮ್ಮಿ ಇದ್ದಂಥ ಹಿನ್ನೆಲೆಯಲ್ಲಿ ಸ್ಪಷ್ಟವಾದಂಥ ಸಂದೇಶವನ್ನ ಬಹಳ ಅಚ್ಚುಕಟ್ಟಾಗಿ ಬಹಳ ಕಮ್ಮಿಯ ಅವಧಿಯಲ್ಲಿ ಇವತ್ತು ನಿಮ್ಮ ಮುಂದೆ ಪ್ರಸ್ತಾವನೆಯನ್ನ ಇಟ್ಟಿರ್ತಕ್ಕಂಥ ದೇವದುರ್ಗ ತಾಲೂಕಿನ ನಿಮ್ಮ ಪ್ರೀತಿಯ ಮನೆ ಮಗಳಾಗಿರ್ತಕ್ಕಂಥ ಜನಪ್ರಿಯ ಶಾಸಕಿ ಕರಿಯಮ್ಮಾಜಿ ನಾಯಕ್ ಅಕ್ಕ ಅವರು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಕಳೆದ ಸಾರ್ವತ್ರಿಕ ಚುನಾವಣೆಯ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಯಾರು ಕೂಡ ಮೇಲಿಲ್ಲ, ಯಾರು ಕೂಡ ಕೆಳಗಿಲ್ಲ, ಯಾರು ಕೂಡ ನಿರಂತರವಾಗಿ ತನ್ನನ್ನು ತಾನು ಬಲಿಷ್ಠನೆಂದು ಅಂದ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಸಾಬೀತನ್ನ ಮಾಡಿರ್ತಕ್ಕಂಥ ದೇವದುರ್ಗ ತಾಲೂಕಿನ ಎಲ್ಲ ಪುಣ್ಯಾತ್ಮ ಮತದಾರ ತಂದೆ ತಾಯಂದ್ರಗಳಿಗೆ ಸಾಕಷ್ಟು ಜನ ಇವತ್ತು ಪಕ್ಷದ ಹಿರಿಯ ಮುಖಂಡರುಗಳು ವಿಶೇಷವಾಗಿ ಪ್ರಾಸ್ತಾವಿಕವಾಗಿ ತಮ್ಮ ನುಡಿಗಳ ಮೂಲಕ ಅವರ ದೀರ್ಘಕಾಲದ ಅನುಭವದ ಮಾತುಗಳನ್ನ ಹಂಚ್ಕೊಂಡಿರ್ತಕ್ಕಂಥ ರಾಯಚೂರು ಜಿಲ್ಲೆಯ ಸಿಂಧನೂರು ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರು, ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರುವಾಸಿಯಾಗಿರ್ತಕ್ಕಂಥ ಮಾಜಿ ಸಚಿವರು ಸನ್ಮಾನ್ಯ ಶ್ರೀ ವೆಂಕಟರಾವ್ ನಾಡಗೌಡರು ಸಾಹೇಬ್ರೆ, ಮತ್ತೊಬ್ಬರು ಪಕ್ಷದ ST ವಿಭಾಗದ ಅಧ್ಯಕ್ಷರುಗಳಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಮಾನ್ವಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರಾಗಿರ್ತಕ್ಕಂಥ ರಾಜ ವೆಂಕಟಪ್ಪ ನಾಯಕರವರೇ, ಶಿವಮೊಗ್ಗದ ಗ್ರಾಮಾಂತರ ಕ್ಷೇತ್ರದಿಂದ ಬೆಳಗ್ಗೆ 7 ತಾಸು ತಮ್ಮೆಲ್ಲರನ್ನೂ ಕಾಣಲಿಕ್ಕೋಸ್ಕರ ಕರಿಯಮ್ಮನವರ ಒಂದು ಕರೆಗೆ ಇವತ್ತು ನಮ್ಮ ಜನತಾದಳ ಪಕ್ಷದಲ್ಲಿ ಇರ್ತಕ್ಕಂಥ ಇಬ್ಬರು ಮಹಿಳೆ ಶಾಸಕರ ಪೈಕಿ ಮತ್ತೊಬ್ಬರು ನನ್ನ ತಾಯಿ ಸಮಾನರಾಗಿರ್ತಕ್ಕಂಥ ಶಾರದಮ್ಮ ಅವರೇ, ಮತ್ತೊಬ್ಬರು ಹಿರಿಯಕರು ಬೀದರ್ನ ಮಾಜಿ ಶಾಸಕರು, ಸಚಿವರು, ಅನುಭವಿಗಳು ಆಗಿರ್ತಕ್ಕಂಥ ಬಂಡಪ್ಪ ಕಾಶಂಪನವರೇ, ಯುವ ಸಮುದಾಯದ ಯುವಕ ಮಿತ್ರ, ಮೊದಲನೇ ಬಾರಿ ವಿಧಾನಸಭೆಯನ್ನ ಪ್ರವೇಶವನ್ನ ಮಾಡಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕ ಭಾಗದ ಯಾವುದೇ ವಿಷಯಗಳಿರ್ಬೋದು, ಯಾವುದೇ ಸಮಸ್ಯೆಗಳಿರ್ಬೋದು, ಎಲ್ಲವನ್ನ ನಿಮ್ಮ ಪರವಾಗಿ ವಿಧಾನಸೌಧದ ಒಳಗಡೆ ಕಲ್ಯಾಣ ಕರ್ನಾಟಕದ ಭಾಗದ ಜನತೆಯ ಜೊತೆ ನಾನು ಇದ್ದೇನೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನ ಮೂಡಿಸ್ತಾ ಇರ್ತಕ್ಕಂಥ ನನ್ನ ಆತ್ಮೀಯ ಸಹೋದರ ಗುರುಮಿಟ್ಕಲ್ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶರಣ್ ಗೌಡ್ರೆ, ಮತ್ತೊಬ್ಬರು ದೇವರಹಿಪ್ಪರಗಿ ಶಾಸಕರು ಹಿರೀಕರಾಗಿರ್ತಕ್ಕಂಥ ರಾಜಣ್ಣನವರೇ, ಮತ್ತೊಬ್ಬರು ನನಗೆ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ನೇಮಿರಾಜ್ ನಾಯಕಣ್ಣವರು ನಿನ್ನೆಯಿಂದ ನನ್ನ ಜೊತೆಯಲ್ಲಿ ಎರಡೂ ಕಾರ್ಯಕ್ರಮದಲ್ಲಿ ಅವರ ಸಮಯವನ್ನು ಮೀಸಲಿಟ್ಟು ಪಕ್ಷ ಕಟ್ತಕ್ಕಂಥದ್ದಕ್ಕೆ ಮುಂದೆ ಬರ್ದಿರ್ತಕ್ಕಂಥ ನೇಮಿರಾಜ್ ನಾಯಕಣ್ಣವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ, ಕೊಪ್ಪಳದ ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ CV ಚಂದ್ರಣ್ಣನವರೇ, ರಾಜ್ಯ ಘಟಕದಿಂದ ಮಹಿಳಾ ಅಧ್ಯಕ್ಷರು ನಮ್ಮ ಜೊತೆಯಲ್ಲಿ ಪಕ್ಷದ ಸಂಘಟನೆಯ ದೃಷ್ಟಿಯಿಂದ ಎಲ್ಲ ಜಿಲ್ಲೆಗಳಿಗೂ ಪ್ರವಾಸವನ್ನು ಕೈಗೆತ್ಕೊಂಡಿರ್ತಕ್ಕಂಥ ರಶ್ಮಿ ಅಕ್ಕನವರೇ, ಹಾಗೂ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ವಿರೂಪಾಕ್ಷನವರೇ, ಎಲ್ಲ JDSನ ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತ ಬಂಧುಗಳು, ಎಲ್ಲ ನನ್ನ ನಿಷ್ಠಾವಂತ ಕಟ್ಟಾಳುಗಳೇ, ಈಗಾಗಲೇ ಸಮಯ 2:40 ಆಗಿದೆ. ಬಹುಶಃ 3 ಗಂಟೆಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಇಲ್ಲಿಂದ ತೆರಳಬೇಕಾಗ್ತದೆ. ಹಾಗಾಗಿ ನಾನು ಹೆಚ್ಚು ಸಮಯ ತೆಗೆದುಕೊಳ್ಳಕ್ಕೆ ಹೋಗೋದಿಲ್ಲ, ಕ್ಷಮೆ ಇರಲಿ. ಮತ್ತೊಬ್ಬರು ಹಿರೀಕರು ಆಲ್ಕೋಡ್ ಹನುಮಂತಪ್ಪನವರು, ಮಾಜಿ ಸಚಿವರು, ನೀರಾವರಿಯ ವಿಚಾರವಾಗಿ ಕುರಿತು ಸನ್ಮಾನ್ಯ ದೇವೇಗೌಡರು ಸಾಹೇಬರ ಹೋರಾಟದ ಪ್ರತಿಫಲವಾಗಿ ಈ ಭಾಗದ ಜನಕ್ಕೆ ಸಿಕ್ಕಿರ್ತಕ್ಕಂಥ ನೀರಾವರಿ ಯೋಜನೆಗಳ ಬಗ್ಗೆ ಅತ್ಯಂತ ಮುಕ್ತವಾಗಿ ನಿಮ್ಮ ಬಗ್ಗೆ ಎಲ್ಲವನ್ನ ಹಂಚ್ಕೊಂಡಿದ್ದಾರೆ. ಹಾಗಾಗಿ ಇನ್ನು ನಮಗೆ ಮಾತನಾಡೋದಕ್ಕೆ ಹಿರೀಕರು ಏನು ಉಳಿಸಿಲ್ಲ. ನಾನು ಹೆಚ್ಚು ಸಮಯ ತೆಗೆದುಕೊಳ್ಳೋಕೆ ಹೋಗಲ್ಲ, ಯಾಕೆಂದ್ರೆ ಇವತ್ತು ಈ ಕಾರ್ಯಕ್ರಮ ಸನ್ಮಾನ್ಯ ದೇವೇಗೌಡರು ಸಾಹೇಬರ ನುಡಿಮುತ್ತಿನ ಮಾತುಗಳನ್ನ ಕೇಳಲಿಕ್ಕೋಸ್ಕರ ನೀವೆಲ್ಲ ಇಲ್ಲಿ ಆಗಮಿಸಿದಿರಿ ಅಂತಕ್ಕಂಥದ್ರ ಬಗ್ಗೆ ನನಗೆ ಬಹಳ ಚೆನ್ನಾಗಿ ಅರಿವಿದೆ. ನಾನು ಒಂದು ಮಾತನ್ನ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಕರಿಯಮ್ಮನವರು 15 ದಿನದಿಂದ ನಮ್ಮ ಮನೆಯ ಕಚೇರಿಗೆ ಎಲ್ಲ ರಾಯಚೂರು ಭಾಗದ ಮುಖಂಡರುಗಳು ಬಂದಂಥ ಸಂದರ್ಭದಲ್ಲಿ 2 ತಿಂಗಳ ಹಿಂದೆನೇ ಅವರು ಪ್ರಸ್ತಾವನೆಯನ್ನ ಇಟ್ಟಿದ್ರು. ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ದೇವದುರ್ಗ ತಾಲೂಕಿನ ಮಹಾಜನತೆಯ ಕಡೆಯಿಂದ ಅವರ ಪ್ರತಿಮೆಯನ್ನ ಅವರ ಕೈಯಲ್ಲೇ ಅನಾವರಣಗೊಳಿಸಬೇಕು ಅಂತಕ್ಕಂಥ ಅಪೇಕ್ಷೆಯಿಂದ, ಅಭಿಲಾಷೆಯಿಂದ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ದೊಡ್ಡವ್ರನ್ನ ಕರೆಸ್ಬೇಕು ಈ ಒಂದು ಕಾರ್ಯಕ್ರಮಕ್ಕೆ ಅಂತ ನನ್ನ ಗಮನಕ್ಕೆ ತಗೊಂಡು ಬಂದಂಥ ಸಂದರ್ಭದಲ್ಲಿ ಆ ಕೂಡಲೇ ನಾನು ಅಂಜನಿಗೌಡರಿಗೆ ಫೋನನ್ನು ತಗೊಂಡೆ. ಸನ್ಮಾನ್ಯ ದೇವೇಗೌಡರು ಸಾಹೇಬರು ಒಂದೇ ಮಾತನ್ನು ಹೇಳಿದ್ರು, ನೋಡಪ್ಪ, ನಿನಗೆ ಗೊತ್ತಿದೆಯೋ ಏನೋ ನನಗೆ ಗೊತ್ತಿಲ್ಲ, ನೀನು ಹುಟ್ಟಿದ್ದೆ 88ನೇ ಇಸ್ವಿನಲ್ಲಿ. ನನ್ನ ಮತ್ತೆ ದೇವದುರ್ಗ ತಾಲೂಕಿನ ಮಹಾಜನತೆಯ ಸಂಬಂಧ ಒಂದು ಅವಿನಾಭಾವ ಭಾವನಾತ್ಮಕವಾದಂಥ ಒಂದು ಸಂಬಂಧ 90ನೇ ದಶಕದಿಂದ ಕೂಡ ನಿರಂತರವಾಗಿ ಇಟ್ಕೊಂಡಿದ್ದೇನೆ. ಆ ಪುಣ್ಯಾತ್ಮರನ್ನ ನಾನು ಕೂಡ ನೋಡಬೇಕು ಅಂತಕ್ಕಂಥ ಪ್ರೀತಿಯನ್ನು ಹೊಂದಿದ್ದೇನಪ್ಪ. ನನ್ನ ಪೂರ್ಣ ಮನಸ್ಸಿನಿಂದ ಬರ್ತೇನೆ, ದಯವಿಟ್ಟು ಹೆಲಿಕಾಪ್ಟ್ರಲ್ಲಿ ಆಗಮಿಸ್ತೇನೆ. 3 ಗಂಟೆ ಅಷ್ಟೇ ನನಗೆ ಸಮಯಾವಕಾಶ ಇರುತ್ತೆ. ಎಲ್ಲ ಮುಖಂಡರುಗಳು ಕೂಡ ವೇದಿಕೆಯಲ್ಲಿ ಮಾತನಾಡಬೇಕಾಗತ್ತೆ ಅಂತಕ್ಕಂಥದ್ದು ಅವರಿಗೆ ಎಲ್ಲವೂ ಗೊತ್ತಿದೆ. ನಾನು ಒಂದು ಸನ್ಮಾನ್ಯ ದೇವೇಗೌಡರು ಸಾಹೇಬರ ಕೈಯಲ್ಲಿ ಒಂದು ಹಾಳೆ ಇದೆ. ಆ ಹಾಳೆ ಒಬ್ಬರು ಈಗ ತಾನೇ ಯಾರ್ಯಾರು ಸ್ಟೇಜ್ ಮೇಲೆ ಪ್ರಮುಖ ಮುಖಂಡರುಗಳು, ಶಾಸಕ ಮಿತ್ರರು, ಮಾಜಿ ಶಾಸಕರು, ಜಿಲ್ಲಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಯಾರ್ಯಾರಿದ್ದಾರೆ ಅಂತಕ್ಕಂಥದ್ದನ್ನ ಬರೆದಿದ್ರು. ಅದನ್ನು ಅವ್ರು ಗಮನಿಸೋದಷ್ಟೇ ಅಲ್ದಿರ ಪಕ್ಕದಲ್ಲಿ ಪೆನ್ ತಗೊಂಡು ಗೀಚ್ತಾ ಇದ್ರು. ಏನು ಅಂತ ನೋಡಿದೆ, MLA, ex-MLA, ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಅಂತ ಅವರು ಬರ್ಕೊಳ್ತಾ ಇದ್ರು. ಇವತ್ತೇನಾದರೂ ಈ ಪಕ್ಷ ಉಳಿದಿದೆ ಅಂತಕ್ಕಂಥದ್ದಾದರೆ ಇವತ್ತು ನಿಮ್ಮಂಥ ನಿಷ್ಕಲ್ಮಶ ಮನಸ್ಸುಗಳು, ನಿಸ್ವಾರ್ಥ ಸೇವೆ ಇವತ್ತು ಸನ್ಮಾನ್ಯ ದೇವೇಗೌಡರ ಹೋರಾಟಕ್ಕೆ ಇವತ್ತು ಪ್ರತಿಫಲವಾಗಿ, ಬೆಂಬಲವಾಗಿ ನಿರಂತರವಾಗಿ ಅವರ ರಾಜಕಾರಣದ ಬದುಕಿನ ದೀರ್ಘಕಾಲ ತಾವೆಲ್ಲರೂ ಆಶೀರ್ವಾದವನ್ನು ಮಾಡ್ಕೊಂಡು ಬಂದಿದ್ದೀರಿ. ಈ ಪಕ್ಷದ ಕಾರ್ಯಕರ್ತನಾಗಿ ನನಗೆ ಒಂದೇ ಬಯಕೆ, ನಮ್ಮ ಕಾರ್ಯಕರ್ತರು ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ಈ ವೇದಿಕೆಯಲ್ಲಿ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಮಾತನ್ನ ನಿಮ್ಮ ಪರವಾಗಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಈ ಒಂದು ವೇದಿಕೆಯಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ಒಂದು ಮಾತನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ದೇವೇಗೌಡರು ಸಾಹೇಬರು ಭಾರತ ದೇಶ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಕಂಡಂತ ಅಪರೂಪದ ಒಂದು ವ್ಯಕ್ತಿತ್ವ, ಅಪರೂಪದ ನಾಯಕರು. ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ಅವರು ಮಾಡಿರ್ತಕ್ಕಂಥ ಸಾಧನೆಗಳು ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲಿ ಶಾಶ್ವತವಾಗಿ ಸದಾಕಾಲ ಇರುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಶರಣ್ಗೌಡರು ನನ್ನ ಸಹೋದರ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಕುಮಾರಣ್ಣ ಅವರು ಬಂದ್ರೆ ಪಂಚರತ್ನ ಕಾರ್ಯಕ್ರಮದಲ್ಲಿ ಜನಸ್ತೋಮ ಸೇರುತ್ತೆ, ಜನಸಾಗರ ಸೇರುತ್ತೆ. ಸನ್ಮಾನ್ಯ ದೇವೇಗೌಡರ ಸಾಧನೆಗಳು ಇವತ್ತು ಹಳ್ಳಹಳ್ಳಿನಲ್ಲಿ ಜನ ಮಾತನಾಡ್ತಕ್ಕಂಥದ್ದನ್ನ ಕಾಣ್ತೇವೆ. ಆದ್ರೆ ಯಾತಕ್ಕೋಸ್ಕರ 40 ಸೀಟ್ಗಿಂತ ಹೆಚ್ಚು ಜನತಾದಳ ಪಕ್ಷ ಸ್ಥಾನವನ್ನ ಗಳಿಸ್ಲಿಕ್ಕೆ ಆಗ್ತಾ ಇಲ್ವಲ್ಲ ಅಂತಕ್ಕಂಥ ಭಾವನೆ ಶರಣ್ಗೌಡರಲ್ಲಷ್ಟೇ ಅಲ್ಲ, ಇವತ್ತು ಪಕ್ಷದ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರುಗಳು ರಾಜ್ಯದ ಉದ್ದಗಲಕ್ಕೂ ಕೂಡ ಅವರ ಮನಸ್ಸಿನಲ್ಲಿ ಕಾಡ್ತಾ ಇರ್ತಕ್ಕಂಥ ಯಕ್ಷ ಪ್ರಶ್ನೆ. ಹಾಗಾಗಿ ಇವತ್ತು ನನ್ನ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳ ಸಹಕಾರ, ಅವರ ಅನುಭವ ನನ್ನ ಜೊತೆಯಲ್ಲಿ ನಿಂತು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇವಲ ಅವರ ತಾಲೂಕಿಗೆ ಮಾತ್ರ ಸೀಮಿತಗೊಳಿಸ್ತೀರಾ, ಇಡೀ ಜಿಲ್ಲೆಯ ಯಾವ ಜಿಲ್ಲೆಗೆ ಹೋದಂಥ ಸಂದರ್ಭದಲ್ಲೂ ಕೂಡ ಶಾಸಕರು, ಮಾಜಿ ಶಾಸಕರು, ಮುಖಂಡರುಗಳು ಎಲ್ಲರೂ ಕೂಡ ಇವತ್ತು ಪಕ್ಷವನ್ನ ಕಟ್ಟಣ, ಈ ಪ್ರಾದೇಶಿಕ ಪಕ್ಷ ಮುಂದಿನ ರಾಜ್ಯದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಏನಿವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಜಾತ್ಯತೀತ ಅಂತಕ್ಕಂಥ ತತ್ವ ಸಿದ್ಧಾಂತದ ಮೇಲೆ ಈ ಪಕ್ಷವನ್ನ ಕಟ್ಟಿ ಬೆಳೆಸಿದ್ದಾರೆ. ಎಲ್ಲ ಧರ್ಮ, ಜಾತಿ, ಸಮುದಾಯ, ವರ್ಗವನ್ನ ಅಪ್ಕೊಂಡು ತಪ್ಕೊಂಡು ಬೆಳೆಸ್ತಕ್ಕಂಥ ಹಲವಾರು ನಿದರ್ಶನಗಳು ಅವರ ರಾಜಕಾರಣದ ಜೀವನದಲ್ಲಿ ನಾನು ನೋಡಿದ್ದೇನೆ. ಈಗ ತಾನೇ ರಾಜ ವೆಂಕಟಪ್ಪ ನಾಯಕ್ ಅವರು ನನಗೆ ಪರಿಚಯವನ್ನ ಮಾಡಿಕೊಡ್ತಾ ಇದ್ರು. ಎಲ್ಲ ಸಮುದಾಯದ ಮುಖಂಡರು ಕೂಡ ಪದಾಧಿಕಾರಿಗಳಾಗಿ ನೇಮಕಾತಿ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರು. ರಾಜಣ್ಣ ಅವರೇ, ಇದು ಸನ್ಮಾನ್ಯ ದೇವೇಗೌಡರ ಪಕ್ಷ. ದೇವೇಗೌಡರ ಪಕ್ಷಕ್ಕೆ ಯಾವ ರೀತಿ ನೀವು ಶಕ್ತಿಯನ್ನ ತುಂಬಿಸ್ಬೇಕು, ನ್ಯಾಯವನ್ನ ಕೊಡಬೇಕು, ಎಲ್ಲ ಸಮಾಜವನ್ನ ಗುರುಸ್ತಕ್ಕಂಥ ಮೂಲಕ ಎಲ್ಲವೂ ಕೂಡ ನೀವು ಮಾಡ್ತಾ ಇದ್ದೀರಿ. ನಾವು ಅದನ್ನ ಮುಂದುವರ್ಸೋಣ ಅವರ ಮಾರ್ಗದರ್ಶನದಲ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ದೇವದುರ್ಗದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ರೈತಾಪಿ ವರ್ಗದ ಜನತೆ, ಬೆಳಗ್ಗೆ ನಾನು ಪತ್ರಿಕೆ ನೋಡ್ತಾ ಇದ್ದೆ, ಇಲ್ಲೇ ಬಹುಶಃ ದೊಡ್ಡ ಸಾಹೇಬ್ರು ಕೂಡ ಅವ್ರ ಕೈಗೂ ಕೂಡ ಆ ಪತ್ರಿಕೆ ಹೋಯ್ತು, ನೋಡ್ತಾ ಇದ್ವಿ ಎಲ್ಲ. 90ನೇ ದಶಕದಲ್ಲಿ ಅತ್ಯಂತ ಬರಪೀಡಿತವಾದಂಥ ಪ್ರದೇಶ, ಏಷ್ಯಾದಲ್ಲೇ ಬಹಳ ಹಿಂದುಳಿದಿರ್ತಕ್ಕಂಥ ಪ್ರದೇಶ ಅಂತಕ್ಕಂಥದ್ದು ವ್ಯಾಪಕವಾಗಿ ಏನು ವ್ಯಕ್ತ ಆಗಿತ್ತು. ಆ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ದೇವದುರ್ಗಕ್ಕೆ ಬಂದಂಥ ಸಂದರ್ಭದಲ್ಲಿ ಹಲವಾರು ರೈತಪರ ಹೋರಾಟಗಾರರು ಒಂದೆರಡು ಸಮಾವೇಶಗಳಲ್ಲಿ ಬಹುಶಃ ಇಲ್ಲ APMC 2 ಅಂತ ಎಲ್ಲೋ ಬರ್ದಿತ್ತು ಪತ್ರಿಕೆಯಲ್ಲಿ ನಾನು ಓದ್ತಾ ಇದ್ದೆ. ಇಲ್ಲ ಇದೇ ಸ್ಥಳದಲ್ಲಿ ಅಂತಾರೆ ನಾಡಗೌಡರು. ಯಾಕೆಂದ್ರೆ ನನಗೆ ಗೊತ್ತಿಲ್ಲ ಅಣ್ಣ, ನನಗೆ ಅವಾಗ 2 ವರ್ಷದ ಮಗ, 88ನೇ ಇಸ್ವಿ ನಾನು ಹುಟ್ಟಿದಾಗ. ದೇವೇಗೌಡರಿಗೆ ರೈತರು ಒಂದು ಮನವಿಯನ್ನ ಸಲ್ಲಿಸ್ತಾರೆ, ಈ ಭಾಗದಲ್ಲಿ ಯಾವುದಾದ್ರೂ ರೀತಿ ನೀರಾವರಿ ಯೋಜನೆಯನ್ನ ಕಲ್ಪಿಸ್ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿ ನಮ್ಮ ರೈತರನ್ನ ಈ ಭಾಗದಲ್ಲಿ ಉಳಿಸ್ಬೇಕು ಅಂತಕ್ಕಂಥ ವಿಚಾರವನ್ನ ತಿಳಿಸಿದಾಗ ದೇವೇಗೌಡರು ಸಾಹೇಬ್ರಿಗೆ ಆಗಿನ್ನೂ ರಾಜ್ಯದ ಮುಖ್ಯಮಂತ್ರಿಗಳಾಗಿರಲಿಲ್ಲ. ಅವರು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ನಮಗೆ ಈ ಭಾಗದಿಂದ ಕೃಷ್ಣಾ ನದಿ ಮೂಲದಿಂದ, ಕೃಷ್ಣಾ ನದಿಯಿಂದ ಇವತ್ತು ಬಲದಂಡ ಯೋಜನೆ ಇವತ್ತು ಏನೊಂದು ಕಾರ್ಯಕ್ರಮವನ್ನು ರೂಪಿಸಿದ್ರು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಬಹುಶಃ ಅದರಿಂದ ಇವತ್ತು ಈ ಭಾಗದಲ್ಲಿ ಸಾಕಷ್ಟು ನೀರಾವರಿಯನ್ನ ಕಾಣ್ಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥದ್ದನ್ನ ನಮ್ಮ ನಾಯಕರು ಹೇಳ್ತಾ ಇರ್ತಾರೆ, ನಾವು ತಿಳ್ಕೊಂಡಿದ್ದೇವೆ. ಬಹುಶಃ ಇಡೀ ರಾಯಚೂರು ಜಿಲ್ಲೆನಲ್ಲಿ 1,20,000 ಹೆಕ್ಟರ್ ರೈತರ ಜಮೀನುಗಳಿಗೆ ಇವತ್ತು ನೀರಾವರಿ ಪ್ರದೇಶವಾಗಿ ಇವತ್ತೇನಾದ್ರೂ ಅದಕ್ಕೆ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ತಿಳಿಸ್ಬೇಕಾಗ್ತದೆ ಬಂಧುಗಳೇ. ಇನ್ನು ಹೆಚ್ಚು ಸಮಯವಿಲ್ಲ, ಅವ್ರನ್ನ ಮತ್ತೆ ಇಲ್ಲಿ ದೇವೇಗೌಡರು ಸಾಹೇಬರು ಮಾತಾಡಿದ ನಂತರ ಅವರ ಪ್ರತಿಮೆಯನ್ನ ಅನಾವರಣಗೊಳಿಸ್ತಕ್ಕಂಥ ಕಾರ್ಯಕ್ರಮ ಇದೆ. ಅದಕ್ಕೆ ಬಹುಶಃ ಇನ್ನೂ 10 ಕಿಲೋಮೀಟರ್ ಸಾಗಬೇಕು ಅಂತ ಅನ್ಕೊಳ್ತೀನಿ. ಹಾಗಾಗಿ ನಾನು ಹೆಚ್ಚು ಸಮಯ ತೆಗೆದುಕೊಳ್ಳಕ್ ಹೋಗೋದಿಲ್ಲ. ಒಂದು ಮಾತು ತಮಗೆ ಈ ಸಂದರ್ಭದಲ್ಲಿ ಒಂದು ಎರಡು ವಿಚಾರ ನಾನು ತಿಳಿಸ್ಬೇಕಾಗಿತ್ತು, ತಿಳಿಸಿ ಮುಕ್ತಾಯ ಮಾಡ್ತೇನೆ. ಕಾಂಗ್ರೆಸ್ನ ಕೆಲವೊಂದಷ್ಟು ಸ್ನೇಹಿತರುಗಳು ಸನ್ಮಾನ್ಯ ಕುಮಾರಣ್ಣ ಅವರು ಕೇಂದ್ರಕ್ಕೆ ಹೋದ ನಂತರ ರಾಜ್ಯಕ್ಕೆ ಏನ್ ಮಾಡಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಕೇಳ್ತಾ ಇದ್ರು. ನಾನು ಒಂದು ಎರಡು ಇತ್ತೀಚಿನ ದಿನಗಳಲ್ಲಿ ನಡೆದಂಥ ನಿದರ್ಶನವನ್ನ ನಿಮ್ ಕಣ್ಣು ಮುಂದೆ ಇಡ್ಲಿಕ್ಕೆ ಬಯಸ್ತೇನೆ. ಒಂದು 6-8 ತಿಂಗಳುಗಳ ಹಿಂದೆ ತಂಬಾಕುವನ್ನ ಬೆಳೀತಕ್ಕಂಥ ಮೈಸೂರು ಭಾಗದ ಕೆಲವೊಂದಷ್ಟು ರೈತಾಪಿ ವರ್ಗ ಅವರು ಬೆಳೆದಂಥ ಬೆಳೆಗೆ ನಿಗದಿತ ಬೆಲೆ ಸಿಕ್ಕಿಲ್ಲ, ಅವರು ಖರೀದಿ ಆಗ್ತಾ ಇಲ್ಲ ಖರೀದಿ ಕೇಂದ್ರದಲ್ಲಿ ಅಂತಕ್ಕಂಥ ಪ್ರಸ್ತಾವನೆ ಇಟ್ಟಾಗ ಒಂದು ನಿಯೋಗ ಬಂತು. ಆ ನಿಯೋಗವನ್ನ ನವದೆಹಲಿಗೆ ಕರ್ಕೊಂಡೋಗಿ ಕುಮಾರಣ್ಣ ಅವರ ಉದ್ಯೋಗ ಭವನದಲ್ಲಿ ಅವತ್ತು ಅವರೇನು ಬಂದು ಕೂತಿದ್ರು. ಆ ಸಂದರ್ಭದಲ್ಲಿ ನಮ್ಮ ಪುಣ್ಯಕ್ಕೆ ಕಾಮರ್ಸ್ ಮಂತ್ರಿಗಳಾಗಿರ್ತಕ್ಕಂಥ ಪಿಯೂಷ್ ಗೋಯಲ್ರವರು ಕೂಡ ಇದ್ರು. ಆ ಸಂದರ್ಭದಲ್ಲಿ ಒಂದು ಅರ್ಧ ಗಂಟೆ ಸಮಾಲೋಚನೆ ರೈತರ ಜೊತೆ ನಡೆಸಿದ್ರು. ಸನ್ಮಾನ್ಯ ಕುಮಾರಣ್ಣ ಅವರು ಕೇಳಿದ್ರು, ದಯವಿಟ್ಟು ನಮ್ಮ ತಂಬಾಕು ಬೆಳೆಗಾರರ ಸಂಕಷ್ಟದಲ್ಲಿದ್ದಾರೆ, ಪ್ರಕೃತಿಯ ವಿಕೋಪಕ್ಕೆ ಎಷ್ಟೋ ಸಲ ಮಳೆ ಧಾರಾಕಾರವಾಗಿ ಸುರಿದಾಗ ತಂಬಾಕು ಬೆಳೆಗಾರರು ಅವರು ಬೆಳೆ ನಾಶ ಆಗಿರ್ತಕ್ಕಂಥ ಉದಾಹರಣೆಗಳು ಜಾಸ್ತಿ ಇದೆ. ಆದರೆ ಈ ಬಾರಿ ಬೆಳೆದಿರ್ತಕ್ಕಂಥ ಬೆಳೆಯನ್ನ ಹೇಗಾದ್ರೂ ಮಾಡಿ ಇದನ್ನ ಖರೀದಿ ಮಾಡ್ತಕ್ಕಂಥದ್ದಷ್ಟೇ ಅಲ್ಲ, ಒಂದು ನಿಗದಿತ ಬೆಲೆಯನ್ನ ರೈತರು ನಿರೀಕ್ಷೆ ಪಡ್ತಾ ಇರ್ತಕ್ಕಂಥ ಒಂದು ಗೌರವವನ್ನು ಸಲ್ಲಿಸಬೇಕು ಅಂತಕ್ಕಂಥ ಮನವಿಯನ್ನ ಇಟ್ಟಾಗ ಅದನ್ನ ಪಿಯೂಷ್ ಗೋಯಲ್ಜಿರವರು ತುಂಬು ಹೃದಯದಿಂದ ಸ್ವಾಗತ ಮಾಡಿ ಸಂಪೂರ್ಣವಾಗಿ ತಂಬಾಕು ಬೆಳೆದಿರ್ತಕ್ಕಂಥ ಮೈಸೂರು ಭಾಗದ ಎಲ್ಲ ರೈತಾಪಿ ವರ್ಗಕ್ಕೆ ಖರೀದಿ ಕೇಂದ್ರದಲ್ಲಿ ಎಲ್ಲವನ್ನ ಖರೀದಿ ಮಾಡಿರ್ತಕ್ಕಂಥ ನಿದರ್ಶನ ಅಷ್ಟೇ ಅಲ್ಲ, ಇತ್ತೀಚೆಗೆ ಮಾವು ಬೆಳೆಗಾರರು ಚಿಕ್ಕಬಳ್ಳಾಪುರ, ಕೋಲಾರ, ರಾಮನಗರ ಈ ರೀತಿ ಅನೇಕ ಪ್ರದೇಶಗಳಲ್ಲಿ ನಮ್ಮ ಅನೇಕ ಜಿಲ್ಲೆಗಳಲ್ಲಿ ಏನು ಬೆಳೆದಿದ್ರು ಅವ್ರದ್ದು ಕೂಡ ಅದೇ ಪರಿಸ್ಥಿತಿ ಇತ್ತು. ಮಾವನ್ನ ಖರೀದಿ ಆಗದಿರ ಮಾವನ್ನ ಬೀದಿನಲ್ಲಿ ಚೆಲ್ಲೋ ಅಂತ ಒಂದು ವಾತಾವರಣ ಸೃಷ್ಟಿಯಾಗಿತ್ತು. ಆ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಕೇಂದ್ರದ ಕೃಷಿ ಮಂತ್ರಿಗಳಾಗಿರ್ತಕ್ಕಂಥ ಶಿವರಾಜ್ ಸಿಂಗ್ ಚೌಹಾಣ್ ಜಿರವರಿಗೆ ಒಂದು ಪತ್ರವನ್ನ ಬರೀತಾರೆ, ಒಂದು ಮನವಿಯನ್ನ ಸಲ್ಲಿಸ್ತಾರೆ. ಅವರು ಮನವಿ ಸಲ್ಲಿಸಿದ ಕೇವಲ ಎರಡೇ ದಿನಕ್ಕೆ, ಕೇವಲ ಅವರು ಪತ್ರ ಬರೆದಿರ್ತಕ್ಕಂಥದ್ದಷ್ಟೇ ಅಲ್ಲ, ದಿವಸಕ್ಕೆ 2 ಕರೆ ಮಾಡ್ತಾರೆ. ಹೇಗಾದ್ರೂ ಮಾಡಿ ನಮ್ಮ ಮಾವು ಬೆಳೆಗಾರರನ್ನ, ನಮ್ಮ ರೈತರನ್ನ ಬದುಕಿಸ್ಬೇಕು, 2.5 ಲಕ್ಷ ಮೆಟ್ರಿಕ್ ಟನ್ ಬೆಳೆದಿರ್ತಕ್ಕಂಥ ಮಾವನ್ನ ಹೇಗಾದ್ರೂ ಮಾಡಿ ಖರೀದಿಯನ್ನ ಮಾಡ್ತಕ್ಕಂಥದ್ದಕ್ಕೆ ನೀವು ಹೆಜ್ಜೆಯನ್ನ ಇಡಬೇಕು ಅಂತಕ್ಕಂಥ ಮನವಿಯನ್ನ ಕೇಂದ್ರದ ಕೃಷಿ ಸಚಿವರಿಗೆ ಮಾಡಿದಂಥ ಸಂದರ್ಭದಲ್ಲಿ ಅದು ಕೂಡ ಇವತ್ತು ಪರ್ ಟನ್ಗೆ 1616 ರೂಪಾಯಿ ಇವತ್ತು ಫಿಕ್ಸ್ ಆಗಿ ಇವತ್ತು ಏನು ಗೌರವ ಸಿಕ್ಕಬೇಕಾಗಿದೆ ರೈತರಿಗೆ ಗೌರವವನ್ನು ಕೊಟ್ಟಿದ್ದೇವೆ. ನಿನ್ನೆ ದಿನ ನಾಡಗೌಡರು ಸಾಹೇಬರು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು ಒಂದು ಮಾತನ್ನ, ಇಂದಿನ ರಾಜ್ಯದ ಮುಖ್ಯಮಂತ್ರಿಗಳು 2013 ಮತ್ತು 18ರ ಮಧ್ಯೆ ಅವರೇ ಮುಖ್ಯಮಂತ್ರಿಗಳಾಗಿದ್ರು. ರೈತಾಪಿ ವರ್ಗ ಸಾಕಷ್ಟು ಆತ್ಮಹತ್ಯೆ ಪ್ರಕರಣಗಳು ನಮ್ಮ ಕಣ್ಣು ಮುಂದೆ ಬೆಳಕಿಗೆ ಬಂತು. ಸಾಕಷ್ಟು ಆತ್ಮಹತ್ಯೆಗಳಾಯಿತು, ರೈತರು ಪ್ರಾಣ ಕಳ್ಕೊಂಡ್ರು. ಇಡೀ ರಾಜ್ಯಾದ್ಯಂತ 3,000ಕ್ಕೂ ಹೆಚ್ಚು ರೈತಾಪಿ ವರ್ಗ ನಿಟ್ಟುಸಿರು ಬಿಟ್ಟಿರ್ತಕ್ಕಂಥದ್ದನ್ನ ನಾವು ನೋಡಿದ್ವಿ. ಆ ಸಂದರ್ಭದಲ್ಲಿ ಬಹುಶಃ ರಾಯಚೂರಿನಲ್ಲಿ 28 ರೈತ ಕುಟುಂಬಗಳ ಮನೆಗೆ ಕೇವಲ ಇದು ಹಳೆ ಮೈಸೂರು ಪ್ರಾಂತ್ಯಕ್ಕೆ ಸೀಮಿತವಾಗಿರ್ತಕ್ಕಂಥ ಪಕ್ಷ ಅಲ್ಲ ಅಂತ ಸಾಬೀತು ಮಾಡ್ತಕ್ಕಂಥ ಅನೇಕ ಪ್ರಕರಣಗಳಿಗೆ ಒಂದು ಉದಾಹರಣೆ ರಾಯಚೂರು ಭಾಗದಲ್ಲಿ ಇರ್ತಕ್ಕಂಥ 28 ರೈತ ಕುಟುಂಬಗಳಿಗೆ ಪ್ರತಿ ರೈತ ಕುಟುಂಬಗಳಿಗೂ 50,000 ಧನ ಸಹಾಯವನ್ನ ಮಾಡಿರ್ತಕ್ಕಂಥದ್ದಷ್ಟೇ ಅಲ್ಲ, ಅವರಲ್ಲಿ ಒಂದು ಸಾಂತ್ವನದ ಮಾತುಗಳನ್ನ ಹೇಳಿ 18ರಲ್ಲಿ ಅವರು ಈ ರಾಜ್ಯದ ಎರಡನೇ ಬಾರಿ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಬಹುಶಃ ದೇಶದ ಇತಿಹಾಸದಲ್ಲಿ ಯಾವುದಾದ್ರೂ ಒಬ್ಬ ರಾಜಕಾರಣಿ ರೈತರ ಪರವಾಗಿ ಸದಾಕಾಲ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಒಂದು ಪಕ್ಷದ ಮತ್ತೊಬ್ಬರು ಅವರ ಸುಪುತ್ರರು ನಾಯಕರು ಸನ್ಮಾನ್ಯ ನಮ್ಮ ನಾಯಕರು ಕುಮಾರಣ್ಣ ಅವರು ತಗೊಂಡ್ಕೊಂಡಂತ ತೀರ್ಧಾರ 25,000 ಕೋಟಿ ಈ ದೇಶದ ಇತಿಹಾಸದಲ್ಲಿ ಪ್ರಪ್ರಥಮವಾಗಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಕರ್ನಾಟಕ ರಾಜ್ಯದಲ್ಲಿ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡಿರ್ತಕ್ಕಂಥದ್ದನ್ನು ಕೂಡ ನೋಡಿದ್ದೇವೆ. ಇಲ್ಲಿ ತುಂಬಾ ಜನ ಒಂದು ಕೊನೆಯದಾಗಿ ಒಂದು ಬೇಡಿಕೆಯನ್ನ ಇಟ್ಟರು. ಬಹಳ ಜನ ಇವತ್ತು ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಯುವ ಸಮುದಾಯ ನಿರುದ್ಯೋಗದಿಂದ ಇವತ್ತು ನೀವೇನು ಬಳಲ್ತಾ ಇದ್ದೀರಿ, ಪ್ರತಿನಿತ್ಯ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಿ. ಅದಕ್ಕೆ ಹೇಗಾದ್ರೂ ಮಾಡಿ ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರ ಕಡೆಯಿಂದ ಒಂದು ಇಂಡಸ್ಟ್ರಿಯನ್ನ ಈ ಭಾಗದ ಯುವಕರಿಗೆ, ಹೆಣ್ಣು ಮಕ್ಕಳಿಗೆ ಸ್ವಾವಲಂಬಿಗಳಾಗಿ ನೀವು ಬದುಕ್ತಕ್ಕಂಥದಕ್ಕೆ, ಸ್ವಾಭಿಮಾನದ ಬದುಕನ್ನ ನೀವು ಮುಂದಿನ ದಿನದಲ್ಲಿ ಕಾಣ್ತಕ್ಕಂಥದಕ್ಕೆ ಸನ್ಮಾನ್ಯ ಕುಮಾರಣ್ಣ ಅವರು ಇಂಡಸ್ಟ್ರೀಸ್ಗಳನ್ನ ಇಲ್ಲಿ ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಇವತ್ತು ಅಭಿಲಾಷೆಯನ್ನ ವ್ಯಕ್ತಪಡಿಸಿದ್ದಾರೆ. ಬಹುಶಃ ಸದಾಕಾಲ ಕುಮಾರಣ್ಣ ಅವರು ನಿಮಗೆ ಗೊತ್ತಿದೆ, ಸದಾಕಾಲ ಇವತ್ತು ಕುಮಾರಣ್ಣ ಚಿಂತನೆ ಮಾಡ್ತಕ್ಕಂಥದ್ದು ಈ ನಾಡಿಗೆ ನಾನು ಯಾವ ರೀತಿ ನನ್ನ ಒಂದು ಸಣ್ಣ ಅಳಿಲ ಸೇವೆಯನ್ನ ಮಾಡ್ಬೋದು ಅಂತಕ್ಕಂಥದ್ದನ್ನ ಯಾವತ್ತಿಗೂ ಕೂಡ ಅವರು ಅಧಿಕಾರ ಇರಲಿ ಇಲ್ಲದೆ ಹೋಗ್ಲಿ ನಡ್ಕೊಂಬಂದಿದ್ದಾರೆ. ಆದರೆ ಇದಕ್ಕೆ ರಾಜ್ಯ ಸರ್ಕಾರವೂ ಕೂಡ ಪೂರಕವಾಗಿ ಸ್ಪಂದಿಸಬೇಕಾಗ್ತದೆ. ಇದರಲ್ಲಿ ರಾಜಕಾರಣ ಬೆರೆಸ್ತಕ್ಕಂಥದ್ದು ಬೇಡ. ಪ್ರತಿಯೊಬ್ಬರಿಗೂ ಇವತ್ತು ಗೌರವಯುತವಾದಂಥ ಒಂದು ಬದುಕನ್ನ ಕಾಣ್ತಕ್ಕಂಥದ್ದಕ್ಕೆ ಇಂಡಸ್ಟ್ರೀಸ್ನ ಸ್ಥಾಪನೆ ಮಾಡ್ತದಕ್ಕೆ ಇವತ್ತು ಭೂಮಿಯನ್ನ ನಾವು ಅಲಾಟ್ ಮಾಡಬೇಕಾಗ್ತದೆ. ಅದೆಲ್ಲವೂ ಕೂಡ ಪ್ರಕ್ರಿಯೆಗಳು ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದ ನಮ್ಮ ಕೇಂದ್ರದ ಮಂತ್ರಿಗಳಾಗಿರ್ತಕ್ಕಂಥ ಕುಮಾರಣ್ಣವರು, ರಾಜ್ಯ ಸರ್ಕಾರವು ಅದಕ್ಕೆ ಕೈ ಜೋಡಿಸುತ್ತೆ ಅಂತಕ್ಕಂಥ ಅಪೇಕ್ಷೆಯಿಂದ ನನ್ನ ಮಾತನ್ನ ಹೇಳ್ತಾ, ಇನ್ನು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಈಗಾಗಲೇ 3 ಗಂಟೆ ಆಯಿತು, ದಯಮಾಡಿ ಕ್ಷಮೆ ಇರಲಿ. ಸನ್ಮಾನ್ಯ ದೇವೇಗೌಡರು ಸಾಹೇಬರು ಈಗ ಮಾತನಾಡಬೇಕು ಅಂತಕ್ಕಂಥದ್ದು ದೇವದುರ್ಗ ತಾಲೂಕಿನ ಎಲ್ಲ ಮಹಾಜನತೆಯ ಪರವಾಗಿ ಸಾಹೇಬರಿಗೆ ಕೇಳ್ಕೊಳ್ತೇನೆ. ಧನ್ಯವಾದ.
ಈ ಕಾರ್ಯಕ್ರಮದಲ್ಲಿ
ಬಂದಿರತಕ್ಕಂಥ ಮೂಲ ಉದ್ದೇಶ ಮರೆತುಬಿಟ್ಟಿದ್ದೆ. ನಮ್ಮ ಶಾಸಕ ಮಿತ್ರರು ಸದಸ್ಯತ್ವ ಕೊಡ್ತೀನಿ ಅಕ್ಕ, ಕೊಡ್ತೀನಿ ತಾಯಿ. ಸದಸ್ಯತ್ವದ ನೋಂದಣಿ ಆಗಬೇಕು ಅಂತ ರಾಜ್ಯವ್ಯಾಪ್ತಿ ಪ್ರವಾಸ ಮಾಡ್ತಾ ಇದ್ದೇವೆ. ಸನ್ಮಾನ್ಯ ದೇವೇಗೌಡರು ಸಾಹೇಬರ ಮಾರ್ಗದರ್ಶನದಂತೆ ಕುಮಾರಣ್ಣವರ ನಾಯಕತ್ವದಡಿ ಪಕ್ಷವನ್ನು ಕಟ್ತಕ್ಕಂಥ ಕೆಲಸ ಎಲ್ಲರೂ ಸೇರಿ ಒಟ್ಟುಗೂಡಿ ಒಗ್ಗಟ್ಟಾಗಿ ಮಾಡ್ತಾ ಇದ್ದೇವೆ. ಅದಕ್ಕೆ ಈಗಾಗಲೇ ಅಧಿಕೃತವಾಗಿ ಬಹುಶಃ ಎಲ್ಲ ಕಡೆ ನೀವು ಆ ನಂಬರ್ಗಳು ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂಥದ್ದನ್ನ ಕಾಣ್ಬೋದು. ದಯಮಾಡಿ ನಿಮ್ಮೆಲ್ಲರ ಒಂದು ಸಹಕಾರ ಇವತ್ತು ಸದಸ್ಯತ್ವದ ನೋಂದಣಿಯಲ್ಲಿ ನೀವು ಕೂಡ ಭಾಗಿಯಾಗ್ತಕ್ಕಂಥದ್ದಾಗಿ ಈ ಪಕ್ಷದ ಒಂದು ಬೆಳವಣಿಗೆಗೆ ನೀವೆಲ್ಲರೂ ಪಾತ್ರದಾರಾಗಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಎಲ್ಲರೂ ಕೂಡ ಶಾರ್ಪ್ ಶಾರ್ಪ್ ಎಲ್ಲರೂ ಕೂಡ ಮೊಬೈಲನ್ನು ಕೈಯಲ್ಲಿ ತಗೊಳ್ಳಿ. ಒಂದು ಸಂಖ್ಯೆಯಲ್ಲಿ ಆಲ್ರೆಡಿ.